ಸಂಘಟನೆಗಳು ಮತ್ತು ಟ್ರಸ್ಟ್ಗಳು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ನ್ಯಾಯ ಕೊಡಿಸಿ ಸರ್ಕಾರದ ಸವಲತ್ತುಗಳನ್ನು ತಲುಪಿಸುವಲ್ಲಿ ಕೊಂಡಿಯಂತೆ ಕೆಲಸ ಮಾಡಬೇಕು ಎಂದು ಬಸವ ಕಲ್ಯಾಣ ಮಠದ ಪೀಠಾಧಿಪತಿಗಳಾದ ಡಾಕ್ಟರ್ ಮಹಾದೇವ ಸ್ವಾಮಿ ತಿಳಿಸಿದರು. ಹೊಸಕೋಟೆ ನಗರದಲ್ಲಿ ಜಾಂಬವ ಯುವ ಸೇನೆಯ ಮತ್ತು ಭಾರತೀಯರ ಸೇವಾ ಟ್ರಸ್ಟ್ನ ನೂತನ ಕೇಂದ್ರ ಕಚೇರಿ ಉದ್ಘಾಟನಾ ಅಂಗವಾಗಿ ಹಮ್ಮಿಕೊಳ್ಳಲಾಗಿದ್ದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರದ ಬೆಳ್ಳಿ ಪಲ್ಲಕ್ಕಿ ಉತ್ಸವಕ್ಕೆ ಚಾಲನೆ ನೀಡಿ 500 ವಿದ್ಯಾರ್ಥಿಗಳಿಗೆ ಪುಸ್ತಕ ಮತ್ತು ಪೌರ ಕಾರ್ಮಿಕರಿಗೆ ಸೀರೆ ವಿತರಿಸಿ ಮಾತನಾಡಿದರು. ಸಂಘ ಸಂಸ್ಥೆಗಳು ಸಮಾಜಮುಖಿಯಾಗಿರಬೇಕು ಹೊರತು ಸ್ವಾರ್ಥಕ್ಕಾಗಿ ಕೆಲಸ ಮಾಡಬಾರದು. ಜಾಂಬವ ಯುವ ಸೇನೆ ಕಳೆದ ಹಲವು ವರ್ಷಗಳಿಂದ ರಾಜ್ಯದಾದ್ಯಂತ ಹೋರಾಟಗಳ ಮುಖಾಂತರ ದೀನದಲಿತರ, ಹಿಂದುಳಿದವರ ಪರವಾಗಿ ನಿಂತು ಹೋರಾಟಗಳ ಮೂಲಕ ಸ್ಮಶಾನ ನಿವೇಶನಗಳನ್ನು ಮಂಜೂರು ಮಾಡಿಸಿ ವಸತಿ ಯೋಜನೆಗಳ ಮನೆಗಳನ್ನ ಕೊಡಿಸುವಲ್ಲಿ ಯಶಸ್ವಿಯಾಗಿದ್ದು, ಭಾರತೀಯರ ಜನಾಭಿವೃದ್ಧಿ ಟ್ರಸ್ಟ್ ಮುಖಾಂತರ ವಿಕಲಚೇತನರ, ವಿಧವೆಯರ, ರೋಗಿಗಳಿಗೆ ವಿವಿಧ ರೀತಿಯ ಸೇವೆಗಳನ್ನು ಮಾಡಿ ಶೈಕ್ಷಣಿಕ ಮತ್ತು ಪರಿಸರ ಸಂರಕ್ಷಣೆಗೆ ಸ್ವಚ್ಛತೆ ಇನ್ನು ಮುಂತಾದ ಕೆಲಸಗಳ ಮೂಲಕ ರಾಜ್ಯದಾದ್ಯಂತ ಶಾಖೆಗಳನ್ನ ಮಾಡಿದ್ದು, ಇಂದು ನಗರದಲ್ಲಿ ನೂತನವಾಗಿ ಕೇಂದ್ರ ಕಚೇರಿ ಉದ್ಘಾಟನೆ ಮಾಡಿ 500 ವಿದ್ಯಾರ್ಥಿಗಳಿಗೆ ಪಠ್ಯ ಪರಿಕರ ಹಾಗೂ ಪೌರಕಾರ್ಮಿಕರಿಗೆ ಸೀರೆ ವಿತರಿಸಿ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನ ಬೆಳ್ಳಿ ಪಲಕಿಯಲ್ಲಿ ಮೆರವಣಿಗೆ ಮಾಡಿ ಗೌರವ ಸಮರ್ಪಿಸಿ ಅವರ ಆಶಯದಂತೆ ಶಿಕ್ಷಣ ಸಂಘಟನೆ ಹೋರಾಟದ ಹಾದಿಯಲ್ಲಿ ಜಾಂಬವ ಯುವ ಸೇನೆ ಬಂದಿರುವುದು ಶ್ಲಾಘನೀಯ ಎಂದರು. ಜಾಂಬವ ಯುವ ಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ SM Ramesh ಚಕ್ರವರ್ತಿ ಅವರು ಮಾತನಾಡಿ, ರಾಜ್ಯದಾದ್ಯಂತ 120ಕ್ಕೂ ಹೆಚ್ಚು ತಾಲೂಕು ಶಾಖೆಗಳು, 15 ಜಿಲ್ಲಾ ಶಾಖೆಗಳು, ಹೋಬಳಿ ಶಾಖೆಗಳ ಮೂಲಕ 2000 ಪದಾಧಿಕಾರಿಗಳನ್ನ ನೇಮಕ ಮಾಡುವ ಮೂಲಕ ರಾಜ್ಯದಾದ್ಯಂತ ಅಂಬೇಡ್ಕರ್ ಮತ್ತು ಜಾಂಬವ ಅಭಿವೃದ್ಧಿ ನಿಗಮ ಹಾಗೂ ಲಿಡ್ಕರ್ ಸೇರಿದಂತೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಸಮುದಾಯಕ್ಕೆ ಬರುವ ಯೋಜನೆಗಳನ್ನ ಕಟ್ಟಕಡೆಯ ವ್ಯಕ್ತಿಗಳಿಗೆ ತಲುಪಿಸುವಲ್ಲಿ ಶ್ರಮಿಸುತ್ತಿದ್ದೇವೆ ಎಂದರು.
ನಾನು ನಿಮ್ಮ ಪ್ರೀತಿಯ ಮನೆ ಮಗ ಡಾಕ್ಟರ್ ರಮೇಶ್ ಚಕ್ರವರ್ತಿ ಮಾಡುವ ಅಭಿಮಾನಿ. ಇವತ್ತು ದಿನದಲ್ಲಿ ಜಾಂಬವ ಯುವ ಸೇನೆ ಸಂಘಟನೆಯ ಪ್ರಧಾನ ಕಚೇರಿ ಉದ್ಘಾಟನೆ ಹಾಗೂ ಭಾರತೀಯರ ಜನಾಭಿವೃದ್ಧಿ ಟ್ರಸ್ಟ್ ಕೂಡ ಉದ್ಘಾಟನೆ ಮಾಡ್ಕೊಂಡಿದ್ವಿ. ಅದರಲ್ಲಿ ರಿಯಲ್ ಎಸ್ಟೇಟ್ ಕೂಡ ನಾವು ಅದೇ ಒಂದೇ ಆಫೀಸ್ನಲ್ಲಿ ಎಲ್ಲ ಉದ್ಘಾಟನೆ ಮಾಡ್ಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಇಡೀ ಕರ್ನಾಟಕ ರಾಜ್ಯ ಉದ್ದಕ್ಕೂ ಇರುವಂತಹ ಸಂಘಟನೆಯ ಪದಾಧಿಕಾರಿಗಳು ಹಾಗೂ ಭಾರತೀಯ ಸೇವಾ ಸಮಿತಿಯ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಮಾನ್ಯ ಉಡಿ ಚಿನ್ನೆ ಅವರು, ಹಾಗೆ ಭಾರತೀಯ ಸೇವಾ ಸಮಿತಿಯ ರಾಜ್ಯ ಅಧ್ಯಕ್ಷರಾದಂತಹ ಅಮರ್ ಅವರು, ಮತ್ತೆ ಪರಮ ಪೂಜ್ಯ ಶ್ರೀ ಸ್ವಾಮೀಜಿಗಳವರು, ಹಾಗೆ ನನ್ನ ಗುರು ಸ್ಥಾನದಲ್ಲಿ ನಿಂತು ಹಿರಿಯ ಬುದ್ಧ ವಚನಗಳನ್ನು ಹೇಳಿಕೊಡುವಂತಹ ನಮ್ಮ ನಾರಾಯಣ ಸ್ವಾಮಣ್ಣವರು, ಮೂಲ ನಿವಾಸಿ ಸಂಘಟನೆ ಅಂಬೇಡ್ಕರ್ ಸಂಘಟನೆಯ ಮುನ್ರಾಜ್ ಅವರು, ಮುನ್ಮಾರಪ್ಪ ಸಾಹೇಬರು ಮತ್ತು ಕನ್ನಡ ಪರ ಮತ್ತೆ ದಲಿತರ ಪರ ಮತ್ತೆ ಹಿಂದುಳಿದ ಪರ ಸಂಘಟನೆ ಹೋರಾಟಗಾರರು ಎಲ್ಲರೂ ಬಂದು ಇವತ್ತು ದಿನದಲ್ಲಿ ಈ ಒಂದು ಕಚೇರಿ ಉದ್ಘಾಟನೆಗೆ ಸಾಥ್ ಕೊಟ್ಟು ಆಶೀರ್ವಾದ ಮಾಡಿ ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಕ್ಕೆ ನಾನು ಹೃತ್ಪೂರ್ವಕವಾದ ಎಲ್ಲರಿಗೂ ನಮನಗಳನ್ನ ಹೇಳ್ತಾ ಒಂದೆರಡು ಮಾತು. ಜೈ ಭೀಮ್, ಜೈ ಭುವನೇಶ್ವರಿ.
ಪರಮ ಪೂಜ್ಯರು, ನಿರಂಜನ ಪ್ರಣವ ಸ್ವರೂಪಿಗಳು, ವಿವಿಧ ದಾಸೋಹ ಮೂರ್ತಿಗಳು, ಶತಾಯುಷಿಗಳು ಆಗಿರ್ತಕ್ಕಂಥ ಸಿದ್ಧಗಂಗಾ ಪೂಜೆಯನ್ನು ಸ್ಮರಣೆ ಮಾಡಿ ಬಸವ, ಬುದ್ಧ, ಅಂಬೇಡ್ಕರ್ ಪ್ರಾತಸ್ಮರಣೀಯರು.
ಪ್ರಾತಸ್ಮರಣೀಯರಾಗಿರ್ತಕ್ಕಂಥ ಈ ಬಸವ ಬುದ್ಧ ಅಂಬೇಡ್ಕರ್ ಅವರನ್ನ ಅವರ ಸನ್ನಿಧಿಯಲ್ಲಿ, ಅವರ ಸನ್ಮಾರ್ಗದಲ್ಲಿ ಸನ್ನಡತೆಯನ್ನು ಅಳವಡಿಸಿಕೊಂಡು ನಮ್ಮ ರಮೇಶ್ ಚಕ್ರವರ್ತಿಯವರು, ಹೆಸರೇ ರಮೇಶ್ ಚಕ್ರವರ್ತಿ ಅಂತೇಳಿ, ಶಿವಾಜಿ ಚಕ್ರವರ್ತಿ ಇದ್ರು, ದೇಶವನ್ನು ಆಳ್ವಿಕೆ ಮಾಡಿದ್ರು, ಅಶೋಕ ಚಕ್ರವರ್ತಿ. ಆದರೆ ನಮಗೆ ರಮೇಶ್ ಚಕ್ರವರ್ತಿ ಇದ್ರು ನೋಡಿ, ಬಹಳ ಸಜ್ಜನರು, ಸತ್ಪ್ರಿಯರು, ಎಲ್ಲರನ್ನು ಆಲಂಗಿಸುವಂತ ಇವ ನ್ಯಾರವ ಇವ ನ್ಯಾರವ ಇವ ನ್ಯಾರವ ಎದುರಿಸದೆ ಇವ ನಮ್ಮವ ಇವ ನಮ್ಮವ ಎಂದೆನಿಸುವಂತಹ ಸದ್ಭಾವನೆ ಉಳ್ಳವರಾಗಿ ಸಂಸ್ಕಾರವಂತರಾಗಿರ್ತಕ್ಕಂಥ ಚಕ್ರವರ್ತಿಯವರು ಜನಸೇವಾ ಸಂಘವನ್ನ, ಸಮಿತಿಯನ್ನ ಉದ್ಘಾಟನೆ ಮಾಡಿದ್ದಾರೆ. ಜನಗಳಿಗೋಸ್ಕರವಾಗಿ ಈ ಸಮಿತಿಯನ್ನು ಉದ್ಘಾಟನೆ ಮಾಡಿ ದೀನ ದಲಿತರ ಬಡವ ಬಗ್ಗರಿಗೆ ಮಾರ್ಗಸೂಚಿಯಾಗಿರ್ತಕ್ಕಂಥ ಸಂಸ್ಕಾರವನ್ನ ಪಡ್ಕೊಳ್ಬೇಕು, ಕೊಡಬೇಕು ಅಂತೇಳಿ ಜನಸೇವಾ ಸಂಘವನ್ನ ಸಮಿತಿಯನ್ನು ಪ್ರಾರಂಭ ಮಾಡಿದರೆ ಈ ಜಾಂಬ ವ್ಯವಸ್ಥೆನೆ ಅದರಲ್ಲೂ ವಿಶೇಷವಾಗಿರ್ತಕ್ಕಂಥದ್ದಿದೆ. ಅದರಿಂದಾಗಿ ಆ ಜಾಂಬ ವ್ಯವಸ್ಥೆನೆ ನಿರಂತರವಾಗಿ ನಿರಾತಂಕವಾಗಿ ಮುಂದುವರಿಯುವಂಥ ಕೆಲಸಗಳಾಗಲಿ, ಬಸವ ಬುದ್ಧ ಅಂಬೇಡ್ಕರ್ ಅವರ ಆಶೀರ್ವಾದ, ಅವರ ಬಸವ ಬುದ್ಧ ಅಂಬೇಡ್ಕರ್ ಅವರ ಧರ್ಮದ ಅಡಿಯಲ್ಲಿ ಕಾನೂನಿನ ಚೌಕಟ್ಟಿನಲ್ಲಿ ನಡೆಯುವಂಥ ಕೆಲಸಗಳಾದ್ರೆ ಎಲ್ಲವೂ ಕೂಡ ಸಾಧ್ಯ ಆಗ್ತವೆ ಅಂತ ಹೇಳಿ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಉದ್ಘಾಟನೆ ಮಾಡಿದರೆ ಇದರ ಪ್ರೊಸೆಷನ್ ಕಾರ್ಯಕ್ರಮ ಚೆನ್ನಾಗಿ ನಡೆದಿದೆ. ಅದರಿಂದಾಗಿ ಹೇಗೆ ನಡೀತಾ ಇದೆ ಹಾಗೆ ಮುಂದುವರಿಯುವಂಥ ಕೆಲಸಗಳಾಗಲಿ, ಮೇರು ಪರ್ವತ ಮುಟ್ಟುವಂಥ ಕೆಲಸಗಳಾಗಲಿ ಅಂತ ಹಾರೈಸಿ ಎರಡು ಮಾತು ಮುಕ್ತಾಯ ಕೊಡ್ತಾ ಇದ್ದೀನಿ.